ಸೊ ಈ ಸಂದರ್ಭದಲ್ಲಿ ತಮ್ಮೆಲ್ಲ ಕುಟುಂಬದ ಎಲ್ಲ ಸ್ನೇಹಿತರಿಗೆ, ಕಾರ್ಯಕರ್ತರಿಗೆ ಏನಾದ್ರು ಹೇಳಕ್ ಬಯಸ್ತೀರಾ ಸರ್?
ಶುಭ ಕೋರಿದ್ದಕ್ಕಾಗಿ ಧನ್ಯವಾದಗಳು. ಇವತ್ತು ನನ್ನ ಹುಟ್ಟುಹಬ್ಬನ ಆಚರಣೆ ಮಾಡಬೇಕು ಅಂತೇಳಿ ನಾ ನಮ್ಮ ಕ್ಷೇತ್ರದ ಹಾಗೂ ಪಕ್ಕ ಅಕ್ಕಪಕ್ಕದ ಕ್ಷೇತ್ರದ ಸಿ ವಿ ರಾಮನಗರ, ಮಹದೇವಪುರ, ಯಲಹಂಕ ಎಲ್ಲ ಕಡೆಯಿಂದ ಬಂದಿದ್ದರು. ಅವರಿಗೆಲ್ಲರಿಗೂ ಕೂಡ ನಾನು ಕೋಟಿ ಕೋಟಿ ನಮಸ್ಕಾರ ನೀಡೋಕ್ಕೆ ಇಚ್ಛೆಯನ್ನು ಪಡ್ತೀನಿ. ಕಳೆದ ಎರಡು ವರ್ಷಗಳಿಂದ ನನ್ನ ಹುಟ್ಟುಹಬ್ಬದ ದಿವಸ ನಾನು ಕುಟುಂಬದ ಸಮೇತ ಹೊರಗಡೆ ಹೋಗಿದ್ದೆ. ಈ ಈ ಬಾರಿ ಇಲ್ಲೇ ಇರಬೇಕು ಅಂತೇಳಿ ಒತ್ತಡ ಹಾಕಿದ್ದಕ್ಕೋಸ್ಕರ ಇಲ್ಲೇ ಇದ್ದೀವಿ. ಸೊ ಎಲ್ಲರೂ ಕೂಡ ಪ್ರತಿಯೊಂದು ಗ್ರಾಮಗಳಿಂದ ನಮ್ಮ ಕ್ಷೇತ್ರದ ಮೂಲೆ ಮೂಲೆಯಿಂದ ಬಂದು ಇವತ್ತು ಶುಭಾಶಯಗಳನ್ನ ಕೋರ್ತಾ ಇದ್ದಾರೆ. ಅದರಿಂದ ಅವರೆಲ್ಲರೂ ಕೂಡ ನಾನು ಮತ್ತೊಮ್ಮೆ ನಾನು ನಮಸ್ಕಾರ ಹೇಳೋದಕ್ಕೆ ಇಚ್ಛೆಯನ್ನು ಪಡ್ತೀನಿ. ನಾನು ಯಾವತ್ತೂ ಕೂಡ ಹುಟ್ಟುಹಬ್ಬವನ್ನು ಭಾಳ ಗ್ರ್ಯಾಂಡಾಗಿ ಆಚರಣೆ ಮಾಡ್ಕೊಬೇಕು ಅನ್ನತಕ್ಕಂಥ ಆಸೆ ಇರ್ತಕ್ಕಂಥವನಲ್ಲ. ಆದರೆ ನಮ್ಮ ಸ್ನೇಹಿತರು, ನಮ್ಮ ಹಿತೈಷಿಗಳ ಒತ್ತಾಸೆಯ ಮೇರೆಗೆ ಇವತ್ತಿನ ದಿವಸ ಬತ್ತ ಬರ್ತಡೇನ ಆಚರಣೆ ಮಾಡ್ಕೊಳ್ತಾ ಇದ್ದೀನಿ. ಅವ್ರಿಗೆ ಎಷ್ಟೇ ಕೆಲಸದ ಒತ್ತಡಗಳಿದ್ದರೂ ಕೂಡ ಇವತ್ತು ಬಂದು ನನಗೆ ಶುಭವನ್ನು ಕೋರಿದ್ದಾರೆ. ಅವರೆಲ್ಲರೂ ಕೂಡ ನಮ್ಮ ಕುಟುಂಬದ ಪರವಾಗಿ ಧನ್ಯವಾದಗಳು ಹೇಳೋಕ್ಕೆ ಇಚ್ಛೆಯನ್ನು ಪಡ್ತೇನೆ.
ಸರ್, ಹಾಗೆ ಈ ಸಂದರ್ಭದಲ್ಲಿ ಗಣೇಶ ಹಬ್ಬ ಬರ್ತಿದೆ. ಸೊ ಗಣೇಶ ಬಿಡೋಕ್ಕೆಲ್ಲ ಬಿ ಬಿ ಎಂ ವಸತಿ ಮಾಡಿದ್ದಾರೆ, ಎಲ್ಲ ವ್ಯವಸ್ಥೆ ಮಾಡಿ ಅಲ್ಲೇ ಗಣೇಶನ ಬಿಡಬೇಕು ಅಂತ ಒಂದು ಮನವಿ ಜನರಿಗೆ.
ಇಲ್ಲಿ ಪ್ರತಿ ವರ್ಷವೂ ಸರ್ಕಾರದ ವತಿಯಿಂದ ಮತ್ತು ಕಾರ್ಪೊರೇಷನ್ ವತಿಯಿಂದ ಪರಿಸರ ಗಣೇಶನ ಮಾಡಬೇಕು, ಮಣ್ಣಿನಿಂದ ಗಣೇಶನ ಮಾಡಬೇಕು, ಪಿ ಒ ಪಿ ಮತ್ತು ಬಣ್ಣದ ಗಣೇಶನ ಮಾಡಬಾರ್ದು ಅಂತೇಳಿ ಅಂತ.
ಸರ್ಕಾರ
ಯಾಕೆ ಕಲುಷಿತ ಆಗುತ್ತೆ ಅನ್ನತಕ್ಕಂಥದ್ದು. ನೀರಲ್ಲಿ ಬಿಟ್ಟಾಗ ಆ ಕಲ್ಲರಲ್ಲಿ ಕೆಮಿಕಲ್ಸ್ ಎಲ್ಲ ಇರುತ್ತೆ, ಅದನ್ನು ಬೇರೆಯವರು ಮುಟ್ಟಿದಾಗ ಅಲರ್ಜಿ ಆಗ್ಬೋದು ಅನ್ನತಕ್ಕಂಥ ಉದ್ದೇಶದಿಂದ ವರ್ಷದಿಂದ ವರ್ಷಕ್ಕೆ ಜಾಗೃತಿಯನ್ನು ಮೂಡಿಸೋದಕ್ಕೆ ಪ್ರಯತ್ನವನ್ನು ಪಡ್ತಾ ಇದ್ದೀವಿ. ಹಾಗೆ ಹೆಚ್ಚಿಗೆ ಆಗ್ತಾನೂ ಬರ್ತಾ ಇದೆ. ಇನ್ನೂ ಕೂಡ ಜನ ಸಂಪೂರ್ಣವಾಗಿ ಪರಿಸರದ ಗಣೇಶನ ಮಾಡಬೇಕು ಅಂತೇಳಿ ಇಚ್ಛೆಯನ್ನು ಪಡ್ತಾ ಇಲ್ಲ. ಯಾಕೆ ಬರೀ ಮಣ್ಣು ಮಾತ್ರ ಇರುತ್ತೆ ಅಂತೇಳಿ ಇನ್ನೂ ಕೂಡ ಕಲ್ಲರ್ ಗಣೇಶನನ್ನೇ ಕೂಡ ಎಲ್ಲರೂ ಕೂಡ ಇಷ್ಟಪಡ್ತಕ್ಕಂಥದ್ದು ಆಗ್ತಾ ಇದೆ. ದಿನ ದಿನ ಹೋಗ್ತಾ ಹೋಗ್ತಾ ಎಲ್ಲರೂ ಕೂಡ ಅದನ್ನು ತಿಳ್ಕೊಂಡು ಪರಿಸರ ಗಣೇಶವನ್ನು ಮನೇಲಿಡೋದಕ್ಕೆ ಒಂದು ಪ್ರಯತ್ನವನ್ನು ಪಡಲಿ ಅಂತೇಳಿ ನಾನು ಕೂಡ ಎಲ್ಲರೂ ಕೂಡ ಮನವಿಯನ್ನು ಮಾಡ್ಕೊಳ್ತೇನೆ. ಹಾಗೂ ಸರ್ಕಾರದ ವತಿಯಿಂದ ಹಲಸೂರು ಕೆರೆ ಏನಿದೆಯೋ ಅಲ್ಲಿ ಒಂದು ಕಡೆ ಒಂದು ಜಾಗವನ್ನು, ನಿರ್ದಿಷ್ಟವಾದ ಜಾಗವನ್ನು ಗುರುತಿಸಿ ಅಲ್ಲೇ ಗಣೇಶನ ಬಿಡಬೇಕು ಅಂತಕ್ಕಂಥದ್ದನ್ನು ಸೂಚನೆ ಮಾಡಲಾಗಿದೆ. ಎಲ್ಲರೂ ಕೂಡ ಈ ನಾಡಿನ ಸಮಸ್ತ ಜನತೆಗೆ ಗಣೇಶ, ಗೌರಿ ಮತ್ತು ಗಣೇಶ ಹಬ್ಬದ ಶುಭಾಶಯಗಳು ಕೋರೋದ್ರ ಜೊತೆಯಲ್ಲಿ ಎಲ್ಲರೂ ಕೂಡ ಸಂತೋಷವಾಗಿ ಗಣೇಶವನ್ನು, ಯಾಕಂದರೆ ನಮ್ಮ ಹಿಂದೂ ಸಂಪ್ರದಾಯ ಪ್ರಕಾರವಾಗಿ ಮೊದಲನೇ ಹಬ್ಬ ಗಣೇಶ ಹಬ್ಬ ಬರ್ತಕ್ಕಂಥದ್ದು. ಇಲ್ಲಿಂದ ಸಾಲು ಸಾಲು ಹಬ್ಬಗಳು ಬರ್ತವೆ. ಇವತ್ತಿನ ದಿವಸ ಗಣೇಶ ಹಬ್ಬ ಪ್ರತಿಯೊಬ್ಬ ಕುಟುಂಬದ ಜನರಿಗೂ ಕೂಡ ಆಯುರಾರೋಗ್ಯ ಐಶ್ವರ್ಯನ ಕೊಟ್ಟು ಒಳ್ಳೆಯದನ್ನು ಮಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆಯನ್ನು ಕೂಡ ನಾನು ಮಾಡ್ತೇನೆ. ಅಸೆಂಬ್ಲಿದ
ಅಸೆಂಬ್ಲಿ
ಅನೌನ್ಸ್ ಆಯಿತಾ?
ಗೆಲ್ಲುವ ನಿರೀಕ್ಷೆ ಇದೆಯಾ ಸರ್?
ಖಂಡಿತವಾಗಿ ಕೂಡ ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳು ಮತ್ತು ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ dk shivakumar ಅವರ ನೇತೃತ್ವದಲ್ಲಿ ಒಂದೂವರೆ ವರ್ಷಗಳಿಂದ ಯದ ಯಾವ ರೀತಿ ನಾವು ಜನಪರ ಕಾರ್ಯಕ್ರಮಗಳನ್ನ ಮಾಡಿದೀವಿ ಅನ್ನತಕ್ಕಂಥದ್ದು ನಾಡಿನ ಜನತೆಗೆ ಗೊತ್ತಿರ್ತಕ್ಕಂಥದ್ದು. ಏನು ಐದು ಗ್ಯಾರಂಟಿಗಳು ನಾವು ಕೊಟ್ಟಿದ್ದೀವಿ, ಈಗ ಒಂದು ವರ್ಷ ತುಂಬ್ತಾ ಇದೆ, ಅದು ಕೂಡ ಸೆಲೆಬ್ರೇಷನ್ ಮಾಡಬೇಕು ಅಂತೇಳಿ ತೀರ್ಮಾನನ ಕೈಗೊಂಡಿದ್ದೀವಿ ನಾವು ಇವತ್ತಿನ ದಿವಸ. ಆದರೆ ಎಲ್ಲೋ ಒಂದು ಕಡೆ ಕೇಂದ್ರದ ಬಿ ಜೆ ಪಿ ಸರ್ಕಾರ ಬಹುಸಂಖ್ಯಾತ ಬೆಂಬಲವನ್ನು ಪಡೆದಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರವನ್ನು ಎಲ್ಲೋ ಒಂದು ಕಡೆ ನಿಷ್ಕ್ರಿಯಗೊಳಿಸಬೇಕು ಅನ್ನತಕ್ಕಂಥ ಮನೋಭಾವನೆ ಇಟ್ಕೊಂಡು ಇಲ್ಲ ಸಲ್ಲದ ಆಪಾದನೆಗಳನ್ನ ಮಾಡ್ತಾ ಇದ್ದಾರೆ. ನಾವು ಕೊಟ್ಟಿರ್ತಕ್ಕಂಥ ಐದು ಗ್ಯಾರಂಟಿಗಳಿದೆಯೋ ಅದು ಮನೆ ಮನೆಗೆ ತಲುಪಿರೋದ್ರಿಂದ ಅದನ್ನು ಸಹಿಸ್ಕೊಳ್ಳೋದಕ್ಕೆ ಬಿ ಜೆ ಪಿಯವರಿಗೆ ಆಗ್ತಾ ಇಲ್ಲ ಇವತ್ತೊಂದು ದಿವಸ. ಅದಕ್ಕೋಸ್ಕರ ಏನಾದರೂ ಮಾಡಿ ಜನಪ್ರಿಯ ಸರ್ಕಾರವನ್ನು ಬೀಳಿಸಬೇಕು ಅನ್ನತಕ್ಕಂಥ ಹುನ್ನಾರವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಗವರ್ನರ್ನ ಬಳಕೆ ಮಾಡಿಕೊಂಡು ಅವ್ರ ಮುಖಾಂತರವಾಗಿ ಷಡ್ಯಂತ್ರವನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ಯಾವುದೇ ರೀತಿಯ ಆಸ್ಪದವನ್ನು ಕೊಡೋದಿಲ್ಲ. ನೂರ ಮೂವತ್ತಾರು ಜನ ಶಾಸಕನ ಹೊಂದಿರತಕ್ಕಂಥ ಒಂದು ನಮ್ಮ ಸರ್ಕಾರ ಏನಿದೆಯೋ ಖಂಡಿತವಾಗಿ ಯಾರೇ ಹೇರೇ ಹುನ್ನಾರ ಮಾಡಿದ್ರು ಕೂಡ ಸರ್ಕಾರನ ಬೀಳಿಸೋದಕ್ಕೆ ಸಾಧ್ಯ ಇಲ್ಲ. ಗಟ್ಟಿಯಾಗಿರ್ತಕ್ಕಂಥ ಸುಭದ್ರವಾದಂಥ ಸರ್ಕಾರ ನಮ್ಮದು. ಈಗ ತಾವು ಹೇಳ್ದಾಗೆ ಏನು ಮೂರು ಬೈ ಎಲೆಕ್ಷನ್ಸ್ ಬರ್ತಾ ಇದೆಯೋ ಮೂರಕ್ಕೆ ಮೂರರಲ್ಲೂ ಕೂಡ ನಾವು ಗೆಲ್ಲತಕ್ಕಂಥದ್ದು ಖಂಡಿತವಾಗಿ ಶತಸಿದ್ಧ. ಅದನ್ನು ಕಂಡು ಅವರು ಏನಾದರೂ ಮಾಡಿ ಇದರಿಂದ ಕಾಂಗ್ರೆಸ್ಗೆ ಹೆಸರು ಬರಬಾರ್ದು, ಕೀರ್ತಿ ಬರಬಾರ್ದು ಅಂತಕ್ಕಂಥ ರೀತಿಯಲ್ಲಿ ಮಾಡೋಕ್ಕೆ ಹೊರಟಿದ್ದಾರೆ. ಅವ್ರು ಏನೇ ಹುನ್ನಾರಗಳು ಮಾಡಿದ್ರು ಕೂಡ ಮೂರಕ್ಕೆ ಮೂರು ಕ್ಷೇತ್ರದಲ್ಲೂ ಕೂಡ ಕಾಂಗ್ರೆಸ್ಸು ಬೈ ಎಲೆಕ್ಷನ್ ಗೆಲ್ತೀವಿ.
ಈ ಕ್ಷೇತ್ರದ ಜನಪ್ರಿಯ ಮಾಜಿ ಶಾಸಕರು, ಮಾಜಿ ಎಮ್ ಎಲ್ ಸಿಗಳು ಹಾಗೂ ರಾಜ್ಯ ಕೆ ಪಿ ಸಿ ಸಿ ಉಪಾಧ್ಯಕ್ಷರು, ಎ ಸಿ ಸಿ ಸದಸ್ಯರು ಹಾಗೂ ಈಗ ಕರ್ನಾಟಕದ ಕೋಲಾರ ಜಿಲ್ಲೆ ಉಸ್ತುವಾರಿ ನಾಯಕರಾದ ನಮ್ಮ ಎಮ್ ಎಲ್ ಸಿ narayanaswamy ಇವತ್ತು ಅರವತ್ತೆರಡು ಎರಡು ವರ್ಷ ತುಂಬಿ ಅರವತ್ತ್ಮೂರನೇ ವರ್ಷ ಕಾಲಿಟ್ಟಿದ್ದಾರೆ. ಅವರು ಯಾವತ್ತೂ ಕೂಡ ಜನ ಜನಪರವಾದ ಜನರಿಗೋಸ್ಕರ ಅವರು ಇಷ್ಟು ದಿವಸ ಕೂಡ ರಾಜಕಾರಣ ಮಾಡ್ಕೊಂಡು ಬಂದಿರೋಂಥ ಒಬ್ಬ ನಾಯಕರು. ಇನ್ನು ಮುಂದೆ ಕೂಡ ನೂರು ವರ್ಷ, ನೂರು ಮೂರು ವರ್ಷ ಅವರು ಆಯುಸ್ಸು, ಆರೋಗ್ಯ ಎಲ್ಲ ಭಾಗ್ಯಗಳು ಕೊಟ್ಟು ಈ ಕ್ಷೇತ್ರದ ಜನಕ್ಕೆ ಇನ್ನೂ ಸಹಾಯ ಮಾಡೋಂಥ ಶಕ್ತಿ ಕೊಡಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀವಿ.
ನಮ್ಮ ನಮ್ಮ ಎಲ್ಲರಿಗೂ ಹೈಕಮಾಂಡು ಮತ್ತು ನಮ್ಗೆ ಮಾರ್ಗದರ್ಶಕರು ಮತ್ತು ನಮ್ಮ ಎಲ್ಲರಿಗೂ ಹಿರಿಯರು ನಮ್ಮ ಕೆ ಆರ್ ಪುರಂ ಕ್ಷೇತ್ರಕ್ಕೆ ಮತ್ತು ನಮ್ಮ ಕೆ ಪಿ ಸಿ ಸಿನಲ್ಲಿ ರಾಜ್ಯ ಉಪಾಧ್ಯಕ್ಷರಾಗಿದ್ದಾರೆ. ಮತ್ತು ನಮ್ಮ ಎಲ್ಲ ನಮ್ಮ ಕಾರ್ಯಕರ್ತರಿಗೆ ಒಂದು ಶಕ್ತಿ, ನಮ್ಮ ಅವರು ಒಂದು ಅಭಯಹಸ್ತದಿಂದ ನಾವಿವತ್ತು ಕಾ ಇಲ್ಲಿ ಎಲ್ಲದಕ್ಕೂ ನಾವು ಕಾರ್ಯಕರ್ತರು ಅವರ ಆಶೀರ್ವಾದದಿಂದ ನಾವು ಮಾಡ್ತಾಯಿದ್ದೀರಿ. ಇವತ್ತು ನಮಗೊಂದು ಒಳ್ಳೆಯ ದಿನ, ಅವ್ರಿಗೆ ಶುಭ ಕೋರುತ್ತೇನೆ. ಅವ್ರ ಹುಟ್ಟುಹಬ್ಬದ ಶುಭಾಶಯಗಳು. ಎಮ್ ಎಲ್ ಸಿ ಮಾಜಿ M L C M Narayanaswamy ಅಣ್ಣವ್ರಿಗೆ ಮತ್ತು ನಮ್ಮ ಕೆ ಪಿ ಸಿ ಸಿ ರಾಜ್ಯ ಉಪಾಧ್ಯಕ್ಷ ಉಪ ಉಪಾಧ್ಯಕ್ಷರಿಗೆ ನಾನು ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತೇನೆ.